ಸರ್, ನನಗೆ ಅನ್ಸಕತ್ತೈತೆ BJP ಅವ್ರದ್ದು ತಲೆ ಕೆಟ್ಟೈತೆ ಅಂತ ಅನ್ಸಕತ್ತೈತೆ, ಅವ್ರಿಗೆ ಬುದ್ಧಿ ಭ್ರಮಣೆ ಆಗೈತೆ ಅಂತ ಅನ್ಸಕತ್ತೈತೆ. ಒಬ್ಬರು ದೇಶದ ಕೇಂದ್ರದ ಮಂತ್ರಿಯಾಗಿ ಕರ್ನಾಟಕದಾಗ ಅದಾರೋ ಗುಜರಾತ್ದಾಗ ಅದಾರ ಅವರು. ಗುಜರಾತ್ದಾಗ ಆಗ್ಬೋದು ಎನ್ಕೌಂಟ್ರಿಗೆ ಎನ್ಕೌಂಟ್ರು. ಹಿಂದೆ ಈ ರಾಜ್ಯದ ಗೃಹ ಮಂತ್ರಿಗಳು ಮಾಡಿದಂಥ ಉದಾಹರಣೆಗಳು ಹಿಂದೆ ಪ್ರಸ್ತಾಪ ಮಾಡಿದ ಅದನ್ನೇನಾರು ನೆನಪು ಮಾಡ್ಕೊಳಕತ್ತೇನ ಅವರು. ಈ ರಾಜ್ಯ ಭಾಳ ಸುಭಿಕ್ಷೆ ಇದೆ, ಈ ರಾಜ್ಯದೊಳಗೆ ಪ್ರತಿಯೊಬ್ಬ ಜನರು ಸುಭಿಕ್ಷವಾಗಿದ್ದಾರೆ. ಅದು ವಿಶೇಷವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ, ಕಾಂಗ್ರೆಸ್ ಅಧಿಕಾರಕ್ಕಿದೆ. ಯಾವಾಗಲೂ ಜಗಳಕ್ಕೆ, ಕೋಮುಗಲಭೆಗೆ, ಎನ್ಕೌಂಟ್ರಿಗೆ ಇಂಥದಕ್ಕೆಲ್ಲ ಅವಕಾಶ ಕೊಡೋಗಲ್ಲ. ಇದು BJP government ಅಲ್ಲ.
ಸರ್, ಸಿಟಿ ರವಿ ಮಾತಾಡಿದ್ರಂತ ಹೇಳ್ತಾರೆ ಸರ್ ಈ ರೀತಿ.
ಸರಿಗ ಮಾತಾಡಿದ್ದು ಅಂತ ಎಲ್ಲರೂ ಈಗಾಗಲೇ ಕಂಪ್ಲೀಟ್ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಆಗಿದೆ, ಮಾತಾಡಿದ್ದಾರೆ. CT Ravi ಏನು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಯಾವಕ್ಕೆ ಇವರು ಉದಾಹರಣೆಗಳಾಗ್ತಾರೆ? ಇಂಥದಕ್ಕೆ, ಇಂಥ ಮಾತಿಗೆ BJP ಅವ್ರು ಸಪೋರ್ಟ್ ಮಾಡ್ತಾರಲ್ಲ, ಮೊದಲು BJPಯ ಮಹಿಳಾ ಮೋರ್ಚಾದವರು, ವಿಶೇಷವಾಗಿ ಮಹಿಳಾ ಮೋರ್ಚಾದವರು ಅವ್ರು ಹೋಗಿ ಅವ್ರನ್ನ ಕೇಳಬೇಕು. ಮಹಿಳೆ ಅಂದರೆ ಎಲ್ಲರೂ ಒಂದೇ ಅನ್ನೋ ಕಲ್ಪನೆನೇ ಬೇಡ. ಇರಲಿ, ನಿನಗೆ ವಿರೋಧವಾಗಿ ಮಾತಾಡೋದಿದ್ರೆ ಮತ್ತೊಂದಿದ್ರೆ ಅದಕ್ಕೆ ಅಧಿವೇಶನದೊಳಗೆ ಅವಕಾಶ ಇದೆ, ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತೀವಿ. ಆದರೆ ಮಾತಾಡೋದ್ರೊಳಗೆ, ಮಾತಾಡೋ ಭರಟೆ ಒಳಗೆ ಏನೆಲ್ಲ ಮಾತಾಡೋದ್ರಾಗ ಅರ್ಥ ಇಲ್ಲ. ಆಮೇಲೆ ಪ್ರಹ್ಲಾದ್ ಜೋಶಿಯವರು ಈ ದೇಶದ ಒಬ್ಬ ಜವಾಬ್ದಾರಿ ಸ್ಥಾನದಾಗಿರುವಂಥ ಮಂತ್ರಿಗಳು ಎನ್ಕೌಂಟ್ರ್ ಮಾಡ್ತಾರಂತ ಕೊಡ್ತಂದ್ರೆ ನಾಚಿಕೆ ಬರ್ತೈತಿ. ಹೇಳಿಕೆಯನ್ನು ಕೊಡಲಿ, ಅದು ಒಂದು ರೀತಿ ಹೇಳಿಕೆಗಳು ಇರಲಿ. ಆದರೆ CT ರವಿನ ಎನ್ಕೌಂಟ್ ಮಾಡ್ತಾರೆ, ಏನಿದು ಅರ್ಥ?
ಅಲ್ಲ, ಈಗ ವಿಧಾನ ಪರಿಷತ್ ಒಳಗೆ
ಎಲ್ಲಿದ್ದಾರೆ ಇವರು? ಅದು ಮಾಡೋಕ್ಕೆ ಸಾಧ್ಯತೆ ಇದೆನಾ? ಇನ್ನು ಇವರು ಆಡಳಿತ ಇದ್ದತ್ನಾಗ ಯಾರೋ ಬಂದು ಏನೋ ಸಂಸತ್ನೊಳಗೆ ಏನದು ಇದನ್ನ ಹಾಕಿ ಇದನ್ನ ತೊಗೊಂಡೋಗಿದ್ರು, ಹೊಗೆ ಬಾಂಬು. ಕರ್ನಾಟಕ ರಾಜ್ಯದಾಗ ಅಂಥದಕ್ಕೆ ಅವಕಾಶ ಇಲ್ಲ. ಇದು ಕಾಂಗ್ರೆಸ್ ಅಧಿಕಾರ, ಅದು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಕಣ್ಣೀರಿಡ್ತಾ ವಿಡಿಯೋನ ಬಿಡುಗಡೆ ಮಾಡಿದ್ರು ಸರ್ ಇವತ್ತು ಜಸ್ಟ್ ಈಗ ಮಾತಾಡಿದ್ದು.
ಏನಂತ
ಅದೇ ಪ್ರಾಸ್ಟಿಟ್ಯೂಟ್ ಅಂತ ಮಾತಾಡಿದಾರಲ್ಲ, ಅದು ಏನೋ ಎಡಿಟ್ ಮಾಡಿದಾರೆ ಅಂತಂದು ಈಗ ಆರೋಪ.
ಸರ್ ನೋಡಿ ಸರ್, ಈಗ ಎಡಿಟು ಗಿಡಿಟು ಅದು BJPಯವ್ರಿಗೆ ಮಾತ್ರ ಸಾಧ್ಯ ಇಂಥದ್ದೆಲ್ಲ ಮಾಡೋಕೆ, ಕಾಂಗ್ರೆಸ್ರಿಗೆ ಅದೆಲ್ಲ ಸಾಧ್ಯ ಇಲ್ಲ, ಅಂಥದ್ದಾಗಿಲ್ಲ. ಈಗ ಏನು ಮಾತಾಡಿದ್ರೆ ಅದು ವಾಸ್ತವ ಸತ್ಯ ಇದೆ. ಅದ್ರ ಬಗ್ಗೆ ಈಗಾಗಲೇ ಏನೇನು ಕಂಪ್ಲೇಂಟ್ ಆಗಿದೆ, ಆ ಕಂಪ್ಲೇಂಟ್ ಯಾರಿಗೆ ಶಿಕ್ಷೆ ಆಗ್ಬೇಕಾಗಿತ್ತು ಆಗುತ್ತೆ.
ಸರ್, ಈಗ ಸಭಾಪತಿ ಹೊರಟಿಯವರು ಇದಾರಲ್ಲ ಸರ್, ಅವರೊಂದು ಹೇಳಿದ್ದಾರೆ ಇದೆಲ್ಲ ಮುಗಿದ ಅಧ್ಯಾಯ, ಆಮೇಲೆ ಪೊಲೀಸರು ಇಂಟರ್ಫಿಯರ್ ಆಗಬಾರ್ದಾಗಿತ್ತು ಅಂತೇಳಿ ಇವತ್ತು ಅವರು ಒಂದು ಕ್ಲೀನ್ ಚಿಟ್ ಕೊಡೋ ಕೆಲಸ
ಈಗ
ನೋಡ್ರಿ, ಸಭಾಪತಿಗಳು ಭಾಳ ಗೌರವಿಸ್ತೀವಿ ನಾವು.
ಮಾಡ್ತಾರೆ.
ಅವರು ಕೆಲವೊಂದು ವಿಚಾರ ನಾನು ಮಾತಾಡೋಕ್ಕೆ ಇಷ್ಟಪಡೋಗಲ್ಲ. ಅವರು ಸಂವಿಧಾನದ ಒಂದು ಪ್ರಮುಖವಾದ ಹುದ್ದೆಯನ್ನು ಹೊಂದಿದಂಥವ್ರು, ಅವ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ. ಮತ್ತೊಂದು ಟೈಮ್ ಬಂದಾಗ ಸಿಕ್ಕತ್ತೆ, ನಾನು ಮಾತಾಡ್ತೀನಿ ಅಂತ.
ಇದು ಕುರಿತಂತೆ ಈಗ ಸರ್ಕಾರ ವಿರುದ್ಧನೇ ಈಗ ಹೋರಾಟ ಮಾಡೋಕೆ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆ ಸರ್. ಇದೇ ಪ್ರಕರಣ
ಸರಿ, ಈಗ ಅದನ್ನೇ ಹೇಳಕತ್ತೀನಲ್ಲ, ಇವರು ಹೋರಾಟ ಮಾಡಕತ್ತಿದ್ರೆ ಈ ದೇಶದ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ಅಪಮಾನ ಮಾಡಿದಂಗೆ.
ಸರ್, ಈಗ ಅಮಿತ್ ಶಾ ಒಂದ್ ಕಡೆ ಅಂಬೇಡ್ಕರ್ ಬಗ್ಗೆ ಮಾತನಾಡಿದ್ದಾರೆ, ಅದು
ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದೊಳಗೆ BJPಯವ್ರಿಗೆ ಒಂದೇ ಮಾತು ಕೇಳ್ತೀನಿ. ಅಕಸ್ಮಾತ್ ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರಲಿಲ್ಲ ಅಂದರೆ, ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಕೊಟ್ಟಿಲ್ಲ ಅಂದರೆ, ಅಮಿತ್ ಶಾರು ಗುಜರಾತ್ ಒಳಗೆ ಗುಜ್ರಿ ಮಾರ್ತಿದ್ರು, ಮೋದಿಯವರು ಈ ದೇಶದ ಚಾದ ಏನೋ ರೈಲ್ವೆ ಸ್ಟೇಷನ್ದಾಗ ಚಾನ ಮಾರ್ತಿದ್ರು. ನಾನು ಒಬ್ಬ ಸಾಮಾನ್ಯ ಗೌಂಡಿ ಮಗ ಗಾಡಿ ಕಟ್ಟಕ್ಕೆ ಹೋಗ್ತಿದ್ದ. ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರು ಕೊಟ್ಟಂಥ ಸಂವಿಧಾನ ಇರೋದ್ರಿಂದ ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ ಅಮಿತ್ ಶಾ ಅವರು. ಚಾ ಮಾರೋರು ಈ ದೇಶದ ಪ್ರಧಾನಮಂತ್ರಿ ಆಗಿದೆ. ಯಾಕೆ ಆಗಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಿಂದ. ಈ ದೇಶದೊಳಗೆ ಪ್ರತಿಯೊಬ್ಬ ಜನರು ನೆಮ್ಮದಿಯಿಂದ ಅದಾರ ಅಂದರೆ, ಕಾನೂನಿನ ವ್ಯವಸ್ಥೆಯೊಳಗೆ ಬದುಕ್ತಾರ ಅಂದರೆ, ಸಂವಿಧಾನದ ಆಧಾರದೊಳಗೆ ಬದುಕ್ತಾರಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆ. ನಾನು ಇದೆಲ್ಲ ಆದಮೇಲೆ ನನ್ನ ಬೆಳಗಾವದೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಿಡ್ಕೊಂಡಿದ್ರು. ನನಗೆ ಆಶ್ಚರ್ಯ ಅನ್ನಿಸ್ತು, ಇವ್ರು ಯಾರು ಫೋಟೋ ಹಿಡ್ಕೋಬೇಕಾಗಿತ್ತು? ಸಾವರ್ಕರ್ನ ಫೋಟೋ ಹಿಡ್ಕೊಂಡವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಬಂತಲ್ಲ ಇವ್ರ ಕೈಯಾಗ ಅಂತ ನನಗೆ ಟೆನ್ಷನ್ ಆದೆ ನಾನು.
ಟೆನ್ಷನ್ ಆಯ್ತಾ, ಖುಷಿ ಆಯ್ತು.
ಸರಿ, ಇವ್ರಿಗೆ ಬುದ್ಧಿ ಒಳ್ಳೇದು ಬುದ್ಧಿ ಕೊಟ್ಟನಲ್ಲ ಅಂತ ಅನಿಸ್ತು. ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಪ್ರೀತಿಸೋರು, ಬಾಬಾ ಸಾಹೇಬನ್ನ ಅಧೀನದೊಳಗೆ ಅವ್ರು ಬರೆದಂಥ ಸಂವಿಧಾನದೊಳಗೆ ಜೀವನ ಮಾಡೋಂಥವ್ರು ನಾವು. ನಾವು ಅದರ ಫೋಟೋ ಹಿಡ್ಕೊಂತೀವಿ, ಅರ್ಹದೀವಿ ಕಾಂಗ್ರೆಸ್ಸಿಗರು. ಆದರೆ BJP ಅರ್ಹರಿಲ್ಲ. ಬಾಬಾ ಸಾಹೇಬ್ ಇವರು ನೇರವಾಗಿ ಈ ದೇಶದ ಗೃಹ ಮಂತ್ರಿ ಏನಂತ ಹೇಳ್ಯಾರ? ಬಾಬಾ ಸಾಹೇಬ್ರ ಪಠನೆ ಮಾಡಲಾರ್ದ ದೇವರು ಪಠನೆ ಮಾಡಿದ್ರ ಎಲ್ಲರೂ ಸ್ವರ್ಗಕ್ಕೆ ಹೋಗ್ತಿದ್ರು ಅಂತಂದಾರ. ಅದಕ್ಕೆ ನಾನು ಹೇಳ್ತೀನಿ, BJP ಮಿತ್ರರೆಲ್ಲರೂ ದೇವರ ಪಠನೆ ಮಾಡಿ ಓಸರು ಸ್ವರ್ಗಕ್ಕೆ ಹೋಗ್ಬಿಡ್ಲಿ. ಅರೆ, ಅವರು ಹೇಳಿದ್ದಲ್ಲ, ದೇವರ ಪಠನೆ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾರ ಅಂತ ಹೇಳ್ಯಾರ. ನಾನು ಹೇಳಿಲ್ಲಪ್ಪ ಇದನ್ನು, ಅಮಿತ್ ಶಾ ಹೇಳ್ಯಾರ. ಅದಕ್ಕೆ ನಾನು BJP ಮಿತ್ರರಿಗೆ ಹೇಳ್ತೀನಿ, ದೇವರ ಪಠನೆ ಮಾಡಿ ಪಠನೆ ಮಾಡಿ ಎಲ್ಲರೂ ಸ್ವರ್ಗಕ್ಕೆ ಹೋಗ್ಬಿಡ್ಲಿ. ನಾವು ಕಾಂಗ್ರೆಸ್ಸರು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಠನೆ ಮಾಡಿ ಭೂಮಿ ಮ್ಯಾಗಿರ್ತೀವಿ.
ಅಧಿಕಾರ.
ನಾನು ಹೇಳಿದ್ದಲ್ಲ, ಅವ್ರು ಹೇಳಿದ್ದು. ಅವ್ರದ್ದು ಫಾಲೋ ಮಾಡೋಣ. ಇವರೆಲ್ಲ ಈ ದೇವ್ರ ಹೆಸರು ಹೇಳಿ ಸ್ವರ್ಗಕ್ಕೆ ಹೋಗ್ಬಿಡ್ಲಿ, ನಾವು ಮಾತ್ರ ಭೂಮಿ ಮ್ಯಾಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪಠನೆ ಮಾಡೋರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.